ಹಲೋ, ನಮಸ್ತೆ, ಜೈ ಶ್ರೀರಾಮ್. ನಾನಿವತ್ತೊಂದು ಕತೆ ಹೇಳಲಿಕ್ಕೆ ಬಂದಿದ್ದೀನಿ. ಕತೆ ಏನಂದರೆ, ಎರಡು ಕಪ್ಪೆಗಳು ಇದ್ದವು. ಆ ಕಪ್ಪೆಗಳು ಒಂದು ಮಡಕೆ ಹಾಲು ತುಂಬಿದ ಕೆನೆ ತುಂಬಿದ ಮಡಕೆ ಪಕ್ಕದಲ್ಲಿದ್ದವು. ಆ ಮಡಕೆ ಪಕ್ಕದಲ್ಲಿ ಇದ್ದಾಗ ಆ ಎರಡು ಕಪ್ಪೆಗಳು ಏನಿದೆ ಅಂತ ನೋಡ್ಲಿಕ್ಕೆ ಹೋಗಿ ಆ ಮಡಿಕೆ ಒಳಗಡೆ ಇಬ್ಬರು ಬಿದ್ದೋಗ್ಬಿಡ್ತವೆ. ಆ ಮಡಿಕೆ ಒಳಗಡೆ ಬಿದ್ದು ಆ ಕಡೆ ಈ ಕಡೆ ಈಜಾಡ್ತವೆ, ಆ ಕಡೆ ಈ ಕಡೆ ಓಡಾಡ್ತವೆ. ಏನು ಮಾಡ್ರೂ ಅವ್ರಿಗೆ ಹೊರಗೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಒಂದು ಕಪ್ಪೆ ಹೇಳುತ್ತೆ, ಇದು ನನಗೆ ಜೀವನದ ಕೊನೆ ಕಾಲ, ಇದು ನನ್ನ ಜೀವನ ಮುಗಿದೋಯ್ತು ಅಂತ ಹೇಳಿ ಆ ಕಾಲಲ್ಲಾಡಿಸೋದು ಎಲ್ಲ ಬಿಟ್ಟು ನೀರಿನಲ್ಲಿ ಮುಳುಗಿ ಸತ್ತೋಗ್ಬಿಡುತ್ತೆ. ಆದರೆ ಮತ್ತೊಂದು ಕಪ್ಪೆ ಇದೆಯಲ್ಲ, ಅದು ತುಂಬ ಧೈರ್ಯಶಾಲಿ, ಬುದ್ಧಿಶಾಲಿ ಮತ್ತು ತಾಳ್ಮೆಯನ್ನು ಬಿಡದೆ ಅದು ಮೇಲೆ ಬರುತ್ತೆ. ಮೇಲೆ ಬಂದು ಕಾಲಲ್ಲಿ ಅಲ್ಲಾಡಿಸಿ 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 ಅಲ್ಲಾಡಿಸುತ್ತೆ. ಈ ಕೆನೆ ತುಂಬಿದ ಹಾಲಿನ ಮಡಿಕೆ ಮೇಲೆ ಕೆನೆ ಇರುತ್ತಲ್ಲ, ಅದು ಇದು ಕಾಲು ಬಡ್ದಿದ್ದಕ್ಕೆ ಅದು ಮುದ್ದೆ ಆಗುತ್ತೆ. ಮುದ್ದೆಯಾಗಿ ಬೆಣ್ಣೆ ಆಗುತ್ತೆ. ಆ ಬೆಣ್ಣೆ ಮೇಲೆ ಇದು ಕಾಲು ಮೀರಿ ಮೇಲುಗಡೆ ಹತ್ತಿ ಹೊರಗಡೆ ಬರುತ್ತೆ. ಆದರೆ ಎಷ್ಟು ಜಾಣ್ಮೆಯನ್ನು ಉಪಯೋಗಿಸ್ತಾ ಅಂತಾರೆ ಆ ಕಪ್ಪೆ, ಅದಕ್ಕೆ ಹೊರಗಡೆ ಬಂದು ಜೀವನ ಸಾಗಿಸ್ಲಿಕ್ಕೆ ಅದಕ್ಕೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಈ ಥರ ಬುದ್ಧಿಶಾಲಿಯಾಗಿ, ಶಕ್ತಿಶಾಲಿಯಾಗಿ ತಾಳ್ಮೆ ಗತಿಗೆಡದಿದ್ದರೆ ನಮಗೆ ಜೀವನದಲ್ಲಿ ಲಾಭ ಇದೆ ಅಂತ ಇದು ಸ್ವಾರಸ್ಯಕರ ಹೇಳುತ್ತೆ. ನೀತಿ ಸೂತ್ರ ಕತೆ. ಧನ್ಯವಾದಗಳು.